ಮಾಲೂರು ದೇವಾಲಯಕ್ಕೆ ಮೀಸಲಿಟ್ಟಿದ್ದ ಭೂಮಿಯಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿ ಸಂಘದ ಭವನಕ್ಕೆ ತರಾತುರಿಯಲ್ಲಿ ಶಾಸಕ ಕೆವೈ ನಂಜುಂಡೇಗೌಡ ಮತ್ತು ಪುರಸಭೆ ಅಧಿಕಾರಿಗಳು ಗುದ್ದಲಿ ಪೂಜೆ ನೆರವೇರಿಸಿದ್ದು, ಇವರ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ಎಲ್ಎಲ್ವಿ ಲೇಔಟ್ ಮಾಲೀಕ ಪಿ ನಾಗರಾಜ್ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಪಿ ನಾಗರಾಜ್ ಮಾತನಾಡಿ, ಮಾಲೂರು ಪಟ್ಟಣದ ಸರ್ವೆ ನಂಬರ್ 183 ರಲ್ಲಿ 2.2 ಗುಂಟೆ ಭೂಮಿಯಲ್ಲಿ 1ರಿಂದ 12 ಗುಂಟೆ ಭೂಮಿಯನ್ನ ವಾಸೋಪಯೋಗಕ್ಕಾಗಿ 2003-4ರಲ್ಲಿ ಭೂ ಪರಿವರ್ತನೆಗೊಂಡಿದ್ದು, ಅದರಂತೆ ಸದರಿ ಸ್ವತ್ತಿನಲ್ಲಿ ನಿವೇಶನಗಳನ್ನು ವಿಂಗಡಿಸಿದ್ದು ಹಾಗೂ 30 ಗುಂಟೆ ಜಮೀನನ್ನ ವಾಣಿಜ್ಯ ಉದ್ದೇಶಕ್ಕಾಗಿ, ಒಟ್ಟು 2ರಿಂದ 2 ಗುಂಟೆ ಜಮೀನನ್ನ ವಾಸ ಉಪಯೋಗಕ್ಕಾಗಿ ಮತ್ತು ವಾಣಿಜ್ಯ ಉಪಯೋಗಕ್ಕಾಗಿ ಬಳಸಲು ಭೂ ಪರಿವರ್ತನಾ ಆದೇಶವನ್ನು ಹೊರಡಿಸಲಾಗಿದೆ. ಈ ಸ್ವತ್ತಿನ ಪೈಕಿ ಮುನ್ಸಿಪಲ್ ಖಾತೆ ಸಂಖ್ಯೆ 8668/28ರಲ್ಲಿ 30 ಇಂಟು 40 ಅಡಿಗಳ ಸ್ವತ್ತನ್ನ ದೇವಾಲಯದ ಉದ್ದೇಶಕ್ಕಾಗಿ ಬಿಟ್ಟಿದ್ದು, ಈ ಸ್ವತ್ತನ್ನ ದೇವಾಲಯದ ಉದ್ದೇಶಕ್ಕಾಗಿ ಸೀಮಿತವಾಗಿರುವ ಕಾರಣ ಈ ಸ್ಥಳದಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿ ಪತ್ರಕರ್ತರ ಭವನಕ್ಕೆ ಪುರಸಭೆ ಮುಖ್ಯಾಧಿಕಾರಿ, ಪುರಸಭೆ ಆಡಳಿತಾಧಿಕಾರಿ ಮತ್ತು ಶಾಸಕ ಕೆವೈ ನಂಜೇಗೌಡ ತರಾತುರಿಯಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಇನ್ನು ಈ ಭೂಮಿಗೆ ಸಂಬಂಧಪಟ್ಟ ದಾಖಲೆಗಳಲ್ಲಿ ಮತ್ತು ನಕ್ಷೆಯಲ್ಲಿ ದೇವಾಲಯಕ್ಕೆಂದು ಅಧಿಕೃತವಾಗಿ ಅನುಮೋದಿಸಿದೆ. ಈ ಭೂಮಿ ಜಾಗ ಎಸ್ಎಲ್ವಿ ಲೇಔಟ್ ಮಾಲೀಕರ ಹೆಸರಲ್ಲಿದೆ. ಆದರೆ ಅಧಿಕಾರಿಗಳು ಜನಪ್ರತಿನಿಧಿಗಳ ಒತ್ತಡಕ್ಕೆ ಏಕಾಏಕಿ ಭೂಮಿಯಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿರುವುದು ಖಂಡನೀಯ ಎಂದರು. ಈ ಜಾಗವನ್ನು ದೇವಾಲಯಕ್ಕೆ ಮೀಸಲಿಟ್ಟಿದೆ. ಯಾವುದೇ ಸಂಘ ಸಂಸ್ಥೆಗಳಿಗೆ ಈ ಜಾಗ ನೀಡುವುದಿಲ್ಲ. ಅತಿಕ್ರಮಣ ಪ್ರವೇಶ ಮಾಡಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಮೇಲೆ ಕೋರ್ಟ್ನಲ್ಲಿ ದಾವೆ ಹೂಡಿ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. Harshavardhan, NKS TV4 news, Kolar.
ಇವರೆಗೂ ಏನು ಕೊಟ್ಟಿಲ್ಲ, ಕೊಡ್ತಾರಂತೆ. ಅಲ್ಲಿ ಹೋಗಿ ನಮ್ಮವ್ರನ್ನ ಕಳ್ಸಿದ್ವಿ, ಯಾರು ಏನಪ್ಪ ಹೋಗಿ ಕೇಳ್ಕೊಬಾ ಅಂತ ಕೇಳಿದೆ. ಚೀಫ್ ಆಫೀಸರ್ ಹೋಗಿ ನಮ್ಗೆ ಒತ್ತಡ ಇದೆ, ಶಾಸಕರು ಹೇಳ್ತಾ ಇದ್ದಾರೆ, ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಒತ್ತಡ ಇದೆ, ಅದಕ್ಕೆ ಇದು ಮಾಡ್ತಾ ಇದ್ದಾರೆ, ನಾನು ಇಲ್ಲಿ ಕೆಲಸ ಬಿಟ್ಟು ಹೊರಟೋಗ್ತೀನಿ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರಂತೆ. ಇದು ಯಾವ ಮಟ್ಟಕ್ಕಿದೆ ನಮ್ಮ ಒಂದು ಆಡಳಿತ ಸುಧಾರಣೆಯನ್ನು ಸ್ವಲ್ಪ ನೋಡ್ಕೋಬೇಕು ನಾವು. ಅವ್ರಿಗೆ ಇನ್ನೂ ಏನು ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಡಾಕ್ಯುಮೆಂಟ್ ಇಲ್ದಿರನೇ ಹೋಗಿ ಅಲ್ಲಿ ಭೂಮಿ ಪೂಜೆ ಮಾಡ್ತಾರಂದ್ರೆ ನಾವು ಪತ್ರಕರ್ತರ ಬಗ್ಗೆ ಇದು ಮಾಡ್ಬೋದು. ಅದೊಂಥರ ಯಾರು ವಿದ್ಯಾವಂತರು ಪತ್ರಕರ್ತರು ಅಂದ್ರೆ ಈ ದೇಶನ ಇರೋದೇ ಮೂರಂಗ, ಪತ್ರಕರ್ತರು, ಇವ್ರು ನ್ಯಾಯಾಂಗ, ಶಾಸಕಾಂಗ ಅಂತ ಬಂದಾಗ ನೀವು ಒಂದು ಸಮಾಜದ ಒಂದು ಅಂಗ, ನೀವೇ ತಪ್ಪು ಮಾಡಿದಾಗ ನಾವು ಬೇರೆ ಯಾರ ಹತ್ರ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ತಪ್ಪು ನಿಮ್ಗೆ ಡಾಕ್ಯುಮೆಂಟ್ ಆಗಿ ನೋಡಪ್ಪ ನಮ್ಮ ಸಂಘದ ಖಾತೆ ಆಗಿದೆ, ಇದಾಗಿದೆ, ಡಾಕ್ಯುಮೆಂಟ್ ಆಗಿದೆ ಅಂತ ತಗೊಬರ್ರಿ. ಏನಿದ್ರೆ ಏಕಾಏಕಿ ಹೋಗ್ಬಿಟ್ಟು ನೀವು ಒಂದು ಪೂಜೆ ಮಾಡ್ಬಿಟ್ಟು ಭೂಮಿ ಪೂಜೆ ಮಾಡ್ಬಿಟ್ರೆ ಅದಕ್ಕೆ ಏನು ಅರ್ಥ ಏನು? ನಾವು ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡೋಕೆ ಇಷ್ಟ ಇಲ್ಲ ನಂಗೆ, ಅದಕ್ಕೆ ಬೇರೆ ಬೇರೆ ಅರ್ಥಗಳಾಗುತ್ತೆ ನಮ್ಗೆ. ಅದನ್ನ ಈಗ ಇಲ್ಲಿ ಯೂಸ್ ಮಾಡೋದು ಬೇಡ, ಯಾಕಂದ್ರೆ ಪತ್ರಕರ್ತರು ನಮ್ ಜೊತೆ ಇರಬೇಕು, ನಮಗೂ ತುಂಬಾ ಕೆಲಸಗಳಿದೆ, ನಾವು ಸೋಷಿಯಲ್ ವರ್ಕ್ ಇರೋದ್ರಿಂದ. ದಯವಿಟ್ಟು ನಾವು ಅವ್ರಿಗೆ ರಿಕ್ವೆಸ್ಟ್ ರಿಕ್ವೆಸ್ಟ್ ರಿಕ್ವೆಸ್ಟ್, ಪತ್ರಕರ್ತರು ಇದನ್ನ ಅರ್ಥ ಮಾಡ್ಕೋಬೇಕು. ಡಾಕ್ಯುಮೆಂಟ್ ತೆಗೆದು ಇವತ್ತು ಹೋಗಿ ಲೆಡ್ಜರ್ ತೆಗೆದು ಡಾಕ್ಯುಮೆಂಟ್ ಅಲ್ಲಿ ನೋಡಿ, ನಮ್ಮ ಪಾರ್ಟ್ನರ್ ಹೆಸರಲ್ಲೇ ಇದೆ ಖಾತೆ, ಅವ್ರ ಹೆಸರಲ್ಲೇ ಇದೆ ಸೈಟು, ಮುನ್ಸಿಪಾಲಿಟಿ ಹೆಸರಲ್ಲಿ ಇಲ್ಲ. ಯಾವತ್ತೂ ಅಷ್ಟೇ ಒಂದು CA site ಆಗಲಿ ಮತ್ತೊಂದಾಗಲಿ ನಾವು ಅದನ್ನ ಬರೆದು ಕೊಟ್ಟಾಗ, ರಾಜ್ಯಪಾಲರ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಾಗ ಮಾತ್ರ ಅದು CA site ಆಗುತ್ತೆ.
ನಾವು ಯಾರಿಗೂ ರಿಜಿಸ್ಟರ್ ಮಾಡ್ಕೊಟ್ಟಿಲ್ಲ. ನಮ್ಮ ಲೇಔಟ್ ಅಲ್ಲಿ ನಮ್ಮ ಇದಕ್ಕೋಸ್ಕರ ನಾವು ಉದ್ಯಾನ ಮಾಡ್ಕೊಳ್ಳೋಕೆ ಅಂತಂದು ದೇವಸ್ಥಾನ ಮಾಡ್ಕೊಳ್ಳೋಕೆ ಅಂತ ಇಟ್ಕೊಂಡಿದ್ದಂತ ಸೈಟು ಬಂದು ರಿಕ್ವೆಸ್ಟ್ ಮಾಡಿದಾಗ ನಾವೇನ್ ಮಾಡಿದ್ವಿ, ಒಂದು ಸೈಟನ್ನ ಪಾರ್ಕ್ಗೆ ಅಂತ ಇಟ್ಟಿದ್ದನ್ನ ನಾವು ಟ್ಯಾಂಕ್ ಮಾಡ್ಕೋತಿದ್ದ, ಟ್ಯಾಂಕ್ ಜನಗಳ ಅನುಕೂಲಕ್ಕೆ ಆಗೋದು, ಎಲ್ರಿಗೂ ಅನುಕೂಲ ಆಗಲಿ ಅಂತ ಬಿಟ್ಕೊಟ್ಟಿದೀವಿ. ಇನ್ನೊಂದು ಸೈಟ್ನ ಬಂದ್ಬಿಟ್ಟು ಈಗ ಯಾರಿಗೋ ಕೊಡ್ತೀವಿ ಅಂದಾಗ ಈಗ ಎಷ್ಟೊಂದು ಸೈಟ್ಸ್ ಇದೆ ಕೊಡ್ಬೋದಲ್ವ, ಅದನ್ನೇ ದೇವಸ್ಥಾನಕ್ಕೆ ಇಟ್ಟಿರೋ ಸೈಟ್ನೇ ಯಾಕೆ ಕೊಡ್ಬೇಕು? ಇವತ್ತು ನಾನು ಇಲ್ಲಿ ಬಂದಿರ್ತಕ್ಕಂಥ ಉದ್ದೇಶ ಏನಂದ್ರೆ, ನಿಮ್ಗೆಲ್ಲ ತಿಳಿದಿರ್ಬೋದು, 2003-4ರಲ್ಲಿ ಒಂದು SL layout ಅಂತ ಒಂದು ಬಡಾವಣೆ ಮಾಡಿದೆ ನಾವು. ನಾನು ಮತ್ತು ಲಲಿತಮ್ಮ ಅಂತೇಳಿ ನಮ್ಮ ಪಾರ್ಟ್ನರ್ ಸೇರ್ಕೊಂಡು ಅರ್ಲೇರ್ ರಸ್ತೆಯಲ್ಲಿ ಒಂದು ಲೇಔಟ್ ಮಾಡಿದ್ವಿ. ಈ ಲೇಔಟ್ನ 2 ಎಕರೆ 2 ಗುಂಟೆ ಇತ್ತು. ಇದನ್ನು ಕನ್ವರ್ಷನ್ ಮಾಡಿ ಸೈಟ್ಗಳು ಮಾಡಿ 30 ಗುಂಟೆ ಕಮರ್ಷಿಯಲ್ಲು, 1 ಎಕರೆ 10 ಗುಂಟೆನ 12 ಗುಂಟೆನ ನಾವು ರೆಸಿಡೆನ್ಷಿಯಲ್ ಮಾಡಿ ಸೈಟ್ಗಳು ಮಾಡಿ ಮಾರಿದ್ವಿ. ಆಗ ತುಂಬ ಕಡಿಮೆ ಕೊಟ್ವಿ. ಮಾಲೂರಲ್ಲಿ ನಾಲ್ಕು ಸೈಡಿಗೆ 4 ಕಲ್ಲಾಕಿ ಸೇಲ್ ಮಾಡಿಬಿಡ್ತಾಯಿದ್ರು. ಅಂಥ ಟೈಮಲ್ಲಿ ನಾನು ಬೆಂಗಳೂರಿಂದ ಬಂದು ಇಲ್ಲಿ ರಸ್ತೆ, ಚರಂಡಿ, ನೀರು ಎಲ್ಲ ಮಾಡಿ ಒಂದು ಒಳ್ಳೆ ಲೇಔಟ್ ಮಾಡಿದೆ. ಲೇಔಟ್ ಮಾಡಿದಾಗ ನಾವು ಏನು ಮಾಡಿದ್ವಿ, ಒಂದು ಸೈಟ್ ನಾವು ಇಟ್ಕೊಂಡಿದ್ವಿ. ನಾವು ಅದನ್ನು ಮುನ್ಸಿಪಾಲ್ಟಿ ಕೊಟ್ಟಿದ್ದಲ್ಲ, ಅದು ಇಲ್ಲ CA site ಅಲ್ಲ. ನಾವು ದೇವಸ್ಥಾನಕ್ಕೆ, ನಮ್ಮ ಬಡಾವಣೆ ದೇವಸ್ಥಾನಕ್ಕೆ ಬೇಕು ಅಂತೇಳಿ ಒಂದು ಸೈಟ್ ಇಟ್ಕೊಂಡಿದ್ವಿ 30-40. ಅದು ಖಾತೆನೂ ಸಪ್ರೇಟ್ ಆಗಿದೆ. ಆ ಖಾತೆ ನಂಬರ್ ಏನಂದ್ರೆ 8668/28. ಈ ಖಾತೆ ಸರ್ವೆ ನಂಬರ್ ಖಾತೆಯಲ್ಲಿ ಈಗಲೂ ನಮ್ಮ ಹೆಸರೇ ಇದೆ. ಮುನ್ಸಿಪಲ್ ರೆಕಾರ್ಡಲ್ಲಿ ನಮ್ಮ ಪಾರ್ಟ್ನರ್ ಹೆಸರಲ್ಲಿ ಇದೆ ಖಾತೆ. ಇದನ್ನ ಪರ್ಟಿಕ್ಯುಲರ್ ಆಗಿ ಪ್ಲಾನ್ ಅಲ್ಲಿ ದೇವಸ್ಥಾನ, ಟೆಂಪಲ್ ಅಂತೇಳಿ ಮೆನ್ಷನ್ ಮಾಡಿ ಪ್ಲಾನ್ ಸ್ಯಾಂಕ್ಷನ್ ತಗೊಂಡಿದ್ವಿ. ಅದು ಇದು ಪ್ಲಾನ್. ಇದು ಇವಾಗ ಕೊಟ್ಟಿರೋದಲ್ಲ, 2003-4ರಲ್ಲಿ ಕೊಟ್ಟಿರೋದು, ಕನ್ವರ್ಷನ್ ಆಗಿದೆ. ಈ ಟೆಂಪಲ್ ಅಂತ ಇಟ್ಕೊಂಡಿರೋ, ದೇವಸ್ಥಾನಕ್ಕೆ ಅಂತ ಇಟ್ಕೊಂಡಿರೋ ಒಂದು ಈ ಸೈಟ್ನ ಇವತ್ತು ಪತ್ರಕರ್ತರು, ನಾವು ಪತ್ರಕರ್ತರ ಬಗ್ಗೆ ಪಾಪ ಅವ್ರದ್ದು ಒಂದು ಇದಿರುತ್ತೆ, ನಾವು ಮಾತಾಡಬಾರ್ದು, ಮಾತಾಡ್ತೀವಿ. ಪತ್ರಕರ್ತರು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ವೋ ಈ ವಿಷಯ, ಅವ್ರಿಗೆ ಭವನ ಮಾಡ್ಕೊಳಕ್ಕೋ ಇಲ್ಲ ಅಥವಾ ಬೇರೆ ಏನೋ ಅವ್ರಿಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ಮುನ್ಸಿಪಾಲಿಟಿಯಿಂದ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಹೋಗಿ ಶಿಲಾನ್ಯಾಸ ಪೂಜೆ ಮಾಡಿದ್ದಾರೆ, ಶಿಲಾನ್ಯಾಸ ಮಾಡಿ. ಅವ್ರು ಯಾವ ಬೇಸ್ ಮೇಲೆ ಕೊಟ್ರು, ಏನಕ್ಕೆ ಕೊಟ್ರು, ಹೇಗೆ ಕೊಟ್ರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಅದು ಕೊಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ನಾವೇನಾದ್ರು CA site ಅಂತ ಹೇಳಿ ನಾವು ರಾಜ್ಯಪಾಲರಿಗೆ ನಾವು ಆಗ್ಲಿ ನಮ್ಮ ಪಾರ್ಟ್ನರ್ ಆಗ್ಲಿ ಬಂದು ರಿಜಿಸ್ಟರ್ ಮಾಡ್ಕೊಟ್ಟಿದ್ರೆ ಮಾತ್ರ ಅದು CA site, ಇಲ್ಲಾಂದ್ರೆ ನಮ್ಮ ಇದ್ರಲ್ಲೇ ಇರುತ್ತೆ ಅದು. ನಾವು ದೇವಸ್ಥಾನಕ್ಕೆ ಅಂತ ಇಟ್ಟಿದ್ವಿ, ನಾವು ದೇವಸ್ಥಾನನೇ ಕಟ್ಬೇಕಲ್ಲಿ. ನಾವು ಇದನ್ನ 2008ರಲ್ಲೇ ಬಂದಿದ್ರು.
2008ರಲ್ಲಿ ಪತ್ರಕರ್ತರು ಎಲ್ಲರೂ ಬಂದು ಕಟ್ಟಿದಾಗ ಅವಾಗಲೇ ಹೇಳಿದ್ರು, ಇಲ್ಲಪ್ಪ ಇದು ದೇವಸ್ಥಾನಕ್ಕೆ ಇಟ್ಟಿರೋ ಸೈಟ್, ಇದು ದೇವಸ್ಥಾನ ಕಟ್ರಿ, ನೀವಾದ್ರೂ ಕಟ್ರಿ, ಬೇರೆ ಯಾರಾದ್ರೂ ಕಟ್ರಿ, ಇಲ್ಲ ನಾವಾದ್ರೂ ಕಟ್ತೀವಿ, ದೇವಸ್ಥಾನ ಸೈಟ್ ದೇವಸ್ಥಾನನೇ ಕಟ್ಟೋಣ, ಮೇನ್ ರೋಡ್ ಅಲ್ಲಿ ಇದೆ, ಹೋಗೋರು ಬರೋರು ನಮಸ್ಕಾರ ಹಾಕೊಂಡು ಹೋಗ್ತಾರೆ ಅಂತ ಹೇಳಿ ನಾವು ಅವತ್ತೇ ಹೇಳಿ ವಾಪಸ್ ಕಳ್ಸಿದ್ವಿ. ಆದ್ರೆ ಇವತ್ತು ಏಕಾಏಕಿ ಬಂದು ಶಾಸಕರು ಇವರೆಲ್ಲ ಬಂದು ಶಿಲಾನ್ಯಾಸ ಪೂಜೆ ಮಾಡಿದ್ದಾರೆ. ಇದು ಎಷ್ಟು ಮಾತ್ರ ನ್ಯಾಯನ ಅಥವಾ ದೌರ್ಜನ್ಯನ ದುಂಬಿನ ಹೋಗ್ಲಿ, ಆ ಶಾಸಕರಿಗಾದ್ರೂ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಪಾಪ ಅವ್ರು ನಂಜೇಗೌಡರು, ಪಾಪ ಅವ್ರು ತುಂಬಾ ಒತ್ತಡಗಳಲ್ಲಿ ಇರ್ತಾರೆ, ಇವ್ರು ಹೇಳಿದ ತಕ್ಷಣ ಬಂದ್ಬಿಟ್ಟಿರ್ತಾರೆ. ಕೇಳಬೇಕು, ತಿಳ್ಕೋಬೇಕು, ಡಾಕ್ಯುಮೆಂಟ್ ಏನಿದೆ, ಆ ಸೈಟ್ ಇದೇನಿದೆ ಅಂತ ಹೇಳ್ಬಿಟ್ಟು. ನಾನು ಒಂದೇ ಒಂದು ಕ್ವಶನ್ ಮಾಡ್ತೀನಿ ಈಗ, ಇಲ್ಲ ಅಧಿಕಾರಿಗಳಿಗೆ, MLAಗೆ, ಮತ್ತೆ ಅವ್ರು ಯಾರು ಇದು ಮಾಡಿದ್ರೆ ಒಂದೇ ಒಂದು ಕ್ವಶನ್ ಕೇಳ್ತೀನಿ ನಾನು. ಇವತ್ತು ನಾವು ದೇವಸ್ಥಾನಕ್ಕೆ ಅಂತ ಇಟ್ಟಿರೋ ಜಾಗದಲ್ಲಿ ಹೋಗಿ ಶಿಲಾನ್ಯಾಸ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಶಾಸಕರು. ಅದೇ ಒಂದ್ ಸೈಡು ಮುಸ್ಲಿಮ್ಸ್ ಅವರು ಒಂದು ಮಸೀದಿ ಮಾಡಕ್ಕೆ ಅಂತೇಳಿ ಜಾಗ ಇಟ್ಟಿದ್ರೆ ಅವರು ಬೇರೆಯವ್ರು ಕೊಟ್ಟಲ್ಲಿ ಬೇರೆ ಕೆಲಸ ಮಾಡ್ಸಿರೋರ, ಸ್ಯಾಂಕ್ಷನ್ ಮಾಡ್ಸಿರೋರ ಅಲ್ವಾ? ಇವತ್ತು ನಮ್ಮ ಹಿಂದೂಗಳ ಮೇಲೆ ಯಾಕೆ ಇಷ್ಟೊಂದು ದೌರ್ಜನ್ಯ ಆಗ್ತದೆ, ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ? ದೇವಸ್ಥಾನಕ್ಕೆ ಅಂತ ಇಟ್ಟಿರೋ ಜಾಗನ ಹೋಗ್ಬಿಟ್ಟು ಈಗ ಬೇರೆ ಪತ್ರಕರ್ತರ ಭವನ ಮಾಡ್ತೀವಿ ಅಂದ್ರೆ ಎಲ್ಲಿ ಹೋಗೋದು ನಾವು? ದೇವಸ್ಥಾನ ಯಾರು ಬೇಕಾದ್ರೂ ಕಟ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ನಾವು ಸಹಾಯ ಮಾಡ್ತೀವಿ, ಇಲ್ಲ ನಾವು ಕಟ್ತೀವಿ, ಬೇರೆಯವ್ರು ಸಹಾಯ ಮಾಡ್ಲಿ. ಅದು ದೇವಸ್ಥಾನ ಇರೋದು ದೇವಸ್ಥಾನಕ್ಕೆ ಆಗ್ಬೇಕು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ಇದ್ರೆ ಶಾಮೀಲಾಗಿದ್ದೀರಾ, ಏನೇನಾಗಿದ್ದೀರಾ, ಏನೇನ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನ ಆಕ್ಟಿವಿಟೀಸ್ ನಿಲ್ಲಿಸಿ. ನಮ್ಗೆ ದಯವಿಟ್ಟು ನಮ್ ಪ್ರೋತ್ಸಾಹ, ದೇವಸ್ಥಾನ ಕಟ್ಟಕ್ಕೆ ಪ್ರೋತ್ಸಾಹ ಮಾಡ್ಕೊಡ್ಬೇಕು ಅಂತ ಹೇಳ್ತೀವಿ. ಹಂಗಾಗಿಲ್ಲ ಅಂದ್ರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಡಾಕ್ಯುಮೆಂಟ್ ನ್ಯಾಯಾಲಯಕ್ಕೆ ಹೋಗಿ ನಾವು ಸ್ಟೇ ತಗೋತೀವಿ. ಪತ್ರಕರ್ತರಿಗೆ, ಎಲ್ಲಾ ಪತ್ರಕರ್ತರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಆ ಸೈಟು ದೇವಸ್ಥಾನಕ್ಕಿರೋದು, ನಿಮ್ಗೆ ನಮ್ಗೆ ಕ್ಲಾಶಸ್ ಬೇಡ. ನೀವು ನಾವು ಹೊಡೆದಾಡ್ಕೊಳ್ಳೋದಲ್ಲ, ಕಾನೂನು ರೀತಿ ನಿಮ್ಗೆ ನಮ್ಗೆ ಹೋರಾಟ ಬೇಡ. ಯಾಕಂದ್ರೆ ನಾವು ಪಬ್ಲಿಕ್ ಸರ್ವಿಸ್ ಅಲ್ಲಿ ಇರೋರು, ಪಬ್ಲಿಕ್ ರಿಲೇಷನ್ ಅಲ್ಲಿ ಇರೋದು. ನಿಮ್ಗೆ ನಮ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡಿ ಹೇಳ್ಕೊಳ್ತಾ ಇದೀನಿ, ದಯವಿಟ್ಟು ಆ ಸೈಟ್ ಸುದ್ದಿಗೆ ಬರಕ್ ಹೋಗ್ಬೇಡಿ. ನೀವು ಬೇರೆ ತುಂಬಾ CA ಸೈಟ್ಗಳಿದೆ, ಎಷ್ಟೊಂದು CA site, ಎಷ್ಟೊಂದು ಲೇಔಟ್ಗಳಿದೆ, ಹೊಸದು ಎಲ್ಲಾದ್ರೂ ಹೋಗಿ ದೇವಸ್ಥಾನಕ್ಕೆ ಅಂತ ಇಟ್ಟಿರೋ ಜಾಗದಲ್ಲಿ ನಿಮ್ಗೂ ಅದು ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ದೇವಸ್ಥಾನ ಜಾಗ ಬಂದ್ಬಿಟ್ಟು ನೀವು ಅಕ್ವೈರ್ ಮಾಡ್ಕೊಂಡು ನಾವು ದೇವಸ್ಥಾನ ಇಲ್ಲಿ ನಾವು ಭವನ ಮಾಡ್ತೀವಿ ಅಂದ್ರೆ ಅದು ತಪ್ಪು. ಜನಕ್ಕೂ ರಾಂಗ್ ಮೆಸೇಜ್ ಹೋಗುತ್ತೆ, ಪತ್ರಕರ್ತರ ವಿಷಯವಾಗೂ ರಾಂಗ್ ಮೆಸೇಜ್ ಹೋಗುತ್ತೆ. ಮತ್ತೆ ಇದ್ರ ಬಗ್ಗೆನೂ ಅಧಿಕಾರಿಗಳ ಬಗ್ಗೆ ಆಗ್ಲಿ, ಈಗ MLA ಶಾಸಕರ ಬಗ್ಗೆ ಆಗ್ಲಿ, ಅದು ರಾಂಗ್ ಮೆಸೇಜ್ ಹೋಗುತ್ತೆ. ದಯವಿಟ್ಟು ರಾಂಗ್ ಮೆಸೇಜ್ ಹೋಗೋದು ಬೇಡ. ದಯವಿಟ್ಟು ಅಲ್ಲಿ ದೇವಸ್ಥಾನ ಕಟ್ಟೋಕೆ ಅನುವು ಮಾಡ್ಕೊಳ್ಬೇಕು. ಅಲ್ಲಿ ಏನ್ ಆಕ್ಟಿವಿಟಿ ಮಾಡಿದಿರೋ ಅದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಕೇಳ್ಕೊಳ್ತಾ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಎಲ್ರಿಗೂ.